ಸಾಯಿಬಾಬಾ ದೇವಸ್ಥಾನ ಅಭಿವೃದ್ಧಿಗೆ ರೂಪಾಯಿ ಒಂದು ಲಕ್ಷ ದೇಣಿಗೆ. ಮುರುಗಮಲ್ಲ ರಸ್ತೆಯಲ್ಲಿರುವ ನಿರ್ಮಾಣವಾಗುತ್ತಿರುವ ಸಾಯಿಬಾಬಾ ದೇವಸ್ಥಾನ ಚಿಂತಾಮಣಿ ತಾಲೂಕಿನ ಕಾಗತಿ ಗ್ರಾಮ ಪಂಚಾಯಿತಿ ವ್ಯಾಪ್ತಿಯ ಮುರುಗಮಲ್ಲ ರಸ್ತೆಯಲ್ಲಿರುವ ಶ್ರೀ ಲಕ್ಷ್ಮೀ ನರಸಿಂಹಸ್ವಾಮಿ ದೇವಾಲಯ ಹತ್ತಿರವಿರುವ ಶ್ರೀ ಶಿರಡಿ ಸಾಯಿಬಾಬಾ ದೇವಸ್ಥಾನದ ಅಭಿವೃದ್ಧಿಗಾಗಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮ ಅಭಿವೃದ್ಧಿ ಯೋಜನೆ ಸಂಘದಿಂದ ಒಂದು ಲಕ್ಷ ರೂಪಾಯಿ ದೇಣಿಗೆ ನೀಡಲಾಯಿತು. ಈ ಸಂದರ್ಭದಲ್ಲಿ ಶ್ರೀ ಶಿರಡಿ ಸಾಯಿಬಾಬಾ ಸೇವಾ ಟ್ರಸ್ಟ್ ಖಜಾಂಚಿಯಾದ ದಿಲೀಪ್ ಕುಮಾರ್ ಮಾತನಾಡಿ, ಕಳೆದ ಕೆಲವು ವರ್ಷಗಳಿಂದ ದೇವಸ್ಥಾನದ ಕಾಮಗಾರಿ ಆಮೆಗತಿಯಲ್ಲಿ ಸಾಗುತ್ತಿದ್ದು, ದಾನಿಗಳ ಸಹಕಾರದೊಂದಿಗೆ ಕಾಮಗಾರಿ ವೇಗವಾಗಿ ಸಾಗುತ್ತದೆ ಎಂದು ಹೇಳಿದರು. ದೇವಸ್ಥಾನದ ಅಭಿವೃದ್ಧಿಗಾಗಿ ದಾನಿಗಳು ಮುಂದಾಗಬೇಕು ಎಂದು ಕೋರಿದರು. ಈ ಸಂದರ್ಭದಲ್ಲಿ ಮುಖಂಡರಾದ ನಟರಾಜ್, ಮಧು, ಶ್ರೀರಾಮ್ ರೆಡ್ಡಿ, ವಿಜಯಕುಮಾರ್, ಮಂಜುನಾಥ್, ವರಲಕ್ಷ್ಮಿ, ಧರ್ಮಸ್ಥಳ ಸಂಘದ ಅಧಿಕಾರಿಗಳಾದ ಪ್ರಶಾಂತ್, ವಿನೋದ, ರಾಘವೇಂದ್ರ ಸೇರಿದಂತೆ ಮತ್ತಿತರರು ಇದ್ದರು.
ಮಧು ಅಂತ ಕಾಗತಿ ಗ್ರಾಮ ಪಂಚಾಯತ್ ಸದಸ್ಯರು. ಇಲ್ಲಿ ಕಾಗತಿ ಗ್ರಾಮದ ಗಡಿಭಾಗದಲ್ಲಿ ಸುಮಾರು ನಾಲ್ಕು ವರ್ಷದ ಹಿಂದೆ ನಮ್ಮ ದಿಲೀಪ್ ಅವರೆಲ್ಲ ಒಂದು ಟ್ರಸ್ಟ್ ಮಾಡಿ, ಸಾಯಿಬಾಬಾ ಸೇವಾ ಟ್ರಸ್ಟ್ ಅಂತ ಟ್ರಸ್ಟ್ ಮಾಡಿ, ಆ ಟ್ರಸ್ಟಲ್ಲಿ ಇವರೆಲ್ಲ ಒಂದು ಸುಮಾರು ಹದಿನೈದು ಹದಿನಾರು ಜನ ಟ್ರಸ್ಟಾರಿಗಳಿದ್ದು ಅದರೊಬ್ಬರು ಅಧ್ಯಕ್ಷ ಮಾಡಿ, ಸೆಕ್ರೆಟರಿ ಮಾಡಿ, ಇವರೆಲ್ಲ ಸೇರಿ ಇಲ್ಲಿ ದೇವಸ್ಥಾನ ಕಟ್ಟಬೇಕು ಅಂತ ಉದ್ದೇಶ ಮಾಡಿದ್ರು. ಪಾಪ ಎಲ್ಲ ಮೊದಲಿಗೆ ಎಲ್ಲ ಅನುಕೂಲ ಆಯಿತು. ಸುಮಾರು ಒಂದು ಐವತ್ತು ಅರವತ್ತು ಪರ್ಸೆಂಟ್ ಕೆಲಸ ಆಗಿದೆ. ದೇವಸ್ಥಾನ ಗೋಪುರ ಎಲ್ಲ ಆಗಿದೆ. ಇನ್ನು ಒಳಗಡೆ ಪ್ಲಾಸ್ಟಿಕ್ಸ್ ಒಂದಿದೆ, ಪ್ಲೇಟ್ಸ್ ಇದೆ, ದೇವರ ವಿಗ್ರಹ ಕೂರಿಸಬೇಕಾಗಿದೆ. ಆದ್ದರಿಂದ ಇವರು ಸುಮಾರು ಇವಾಗ ಒಂದು ಹತ್ತು ಹನ್ನೆರಡು ಲಕ್ಷ ಆಗಿದೆ ದೇವಸ್ಥಾನಕ್ಕೆ ಕಾಸು ಖರ್ಚಾಗಿದೆ. ಅವರು ಟ್ರಸ್ಟ್ಗಳಿಂದ ತಗೊಂಡಿದ್ದಾರೆ, ಸ್ವಲ್ಪ ಅವರು ಕೈಯಿಂದ ಹಾಕಿದ್ದಾರೆ, ಮತ್ತು ಎಲ್ಲ ದಾನಿಗಳು ಸ್ವಲ್ಪ ಕೊಟ್ಟಿದ್ದಾರೆ, ಎಲ್ಲ ಮಾಡಿದ್ದಾರೆ. ಈಗ ಶ್ರೀ ಧರ್ಮಸ್ಥಳದಿಂದ ವೀರೇಂದ್ರ ಹೆಗ್ಗಡೆ ಸ್ವಾಮಿಗಳು ನಮ್ಮ ಈ ಟ್ರಸ್ಟ್ಗೆ ಒಂದು ಲಕ್ಷ ರೂಪಾಯಿ ದೇಣಿಗೆಯನ್ನು ಕೊಟ್ಟಿದ್ದಾರೆ. ಮತ್ತು ಇದು ಸುಮಾರು ಒಂದು ವರ್ಷದಿಂದ ಕೆಲಸ ಕುಂಠಿತವಾಗಿದೆ. ಯಾಕಂದರೆ ಸ್ವಲ್ಪ ಅನಾನುಕೂಲ ಆಗಿ ಕುಂಠಿತವಾಗಿತ್ತು. ಒಂದು ವರ್ಷದಿಂದ ಸ್ವಲ್ಪ ನಿಲ್ಲಿಸ್ಬಿಟ್ಟಿದ್ವು ಕೆಲಸ. ಯಾಕಂದರೆ ಇಲ್ಲಿ ನಮ್ಮ ಪಾಪ ನಮ್ಮ ದಿಲೀಪ್ ಅವರೇ ಇಲ್ಲ ಮುಖ್ಯಮಂತ್ರಿಗಳು, ಅವ್ರು ಸ್ವಲ್ಪ ಅನಾರೋಗ್ಯದಿಂದ ಸ್ವಲ್ಪ ದೇವಸ್ಥಾನ ನಿಲ್ಲಿಸಿದ್ವು. ಇವಾಗ ಮತ್ತೆ ಧರ್ಮಸ್ಥಳದಿಂದ ಒಂದು ಸ್ವಲ್ಪ ಲಕ್ಷ ಬಂದಿದೆ. ಮತ್ತು ಯಾರನ್ನ ನಮ್ಮ ಕಾಗತಿ ಪಂಚಾಯತಿ ಆಗಲಿ, ಮುರುಗಮಲ್ಲ ಪಂಚಾಯತಿ ಆಗಲಿ, ಎರಡು ಪಂಚಾಯತಿಗಳಿಂದ ಯಾರನ್ನ ಧನ ಸಹಾಯ ಮಾಡಂಗಿದ್ರೆ ಈ ಟ್ರಸ್ಟ್ಗೆ ಧನ ಸಹಾಯ ಮಾಡಿ ಮತ್ತು ಈ ದೇವಸ್ಥಾನನ ಇಂಪ್ರೂವ್ ಮಾಡಿ ಈ ದೇವಸ್ಥಾನ ಮುಕ್ತಾಯಕ್ಕೆ ಎಲ್ಲರ ಸಹಕಾರ ಕೊಡ್ತಾ ಇದ್ದೀವಿ.
ಸ್ಟಾರ್ಟ್ ಮಾಡಿ ದೇವಸ್ಥಾನ ನಮಗೆ ಮೆಟೀರಿಯಲ್ ಎಲ್ಲ ಇತ್ತು.
ಅಮೌಂಟ್ಗೆ ಸ್ವಲ್ಪ ಪ್ರಾಬ್ಲಮ್ ಆಗಿ ನಿಲ್ಲಿಸ್ಬಿಟ್ಟಿದ್ವಿ ದೇವಸ್ಥಾನ. ಅದಕ್ಕೆ ಇವಾಗ ಸಹಾಯ ಮಾಡೋರು ಇನ್ನು ದುನಿ ಬಾಬಾದು ದುನಿ ಕಟ್ಟಬೇಕು. ದುನಿ ಕಟ್ಟೋಕ್ಕೂ ಸಹಾಯ ಮಾಡೋರು ಸಂಪರ್ಕಿಸಿ ಬಾಬಾದೆಲ್ಲ ಅರೇಂಜ್ಮೆಂಟ್ ಮಾಡಿದ್ದೀವಿ. ಆದಷ್ಟು ಅನುಕೂಲ ಮಾಡೋರು ಸಹಾಯ ಮಾಡಿ, ಅನುಕೂಲ ಮಾಡೋಂಗೆ.